ಎಲ್ಲರಿಗೂ ನಮಸ್ಕಾರ. Welcome back to my channel MisskannadaVlog. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘದ ವತಿಯಿಂದ ನೂತನ ಕಟ್ಟಡ ನಿರ್ಮಾಣ ಉದ್ಘಾಟನೆ ಮಾಡಲಾಯಿತು. ಸಿ ಎಂ siddaramaiah ಹಾಗೂ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು, ಜಗ್ಗೇಶ್ ಅವರು, ಸಾಧು ಕೋಕಿಲ್ ಅವರು ಮುಂತಾದವರು ಎಲ್ಲ ದೊಡ್ಡ ದೊಡ್ಡ ನಿರ್ಮಾಪಕರೆಲ್ಲ ಬಂದಿದ್ದರು. ಇಲ್ಲಿ ಚಲನಚಿತ್ರ ಮಂಡಳಿಯವರು, ನಿರ್ಮಾಪಕರು, ಕಲಾವಿದರ ಸಂಘದವರು, ಎಲ್ಲ ನಟ ನಟಿಯರು ತುಂಬ ಜನ ಈ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ಸಿ ಎಂ ಅವರು ಉದ್ಘಾಟನೆ ಮಾಡಿ ಟೇಪ್ ಕಟ್ ಮಾಡಿ ಪೂಜೆ ಮಾಡಿರೋ ಸ್ಥಳಕ್ಕೆ ಬಂದರು. ಇದು ಫಸ್ಟ್ ಫ್ಲೋರಲ್ಲಿದೆ. ಇಲ್ಲಿ ಪ್ರೆಸ್ಸು ಮೀಡಿಯಾದವರೆಲ್ಲ ತುಂಬ ಕ್ರೌಡ್ ಇತ್ತು. ಜಾಗ ಒಳಗಡೆ ಹೋಗೋದಕ್ಕೆ ಪೂಜೆ ಮಾಡಲಾಗಿತ್ತು. ಟೇಪ್ ಕಟ್ ಮಾಡಿ ಸಿ ಎಂ ಅವರು ಒಳಗಡೆ ಬಂದರು. ನೋಡಿ ಕ್ರೌಡ್ ಹೇಗಿದೆ. ಇಲ್ಲಿ ಕ್ರೌಡ್ ಇದೆ, ಆದ್ದರಿಂದ ಮ್ಯೂಟ್ ಮಾಡಿದ್ದೀನಿ ಸೌಂಡು. ಹಾಗೆ ಇಡೀ ಚಲನಚಿತ್ರರಂಗದ ನಿರ್ಮಾಪಕರದ ಒಂದು ವಿಡಿಯೋ ಮಾಡಿದ್ದಾರೆ. ಆ ವಿಡಿಯೋ ಈ ವಿಡಿಯೋಲ್ಲಿ ಇದೆ, ನಾಲ್ಕು ನಿಮಿಷ ಇದೆ. ನಮ್ಮ ಚಲನಚಿತ್ರರಂಗ ಬೆಳೆದು ಬಂದಿದ್ದು ಹೇಗೆ ಎಲ್ಲನೂ ತೋರಿಸಲಾಗಿದೆ. ದಯವಿಟ್ಟು ತಪ್ಪದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ. ಹಾಗೆ ಈ ಬಿಲ್ಡಿಂಗಲ್ಲಿ ಪೂಜೆ ಹೇಗಾಗಿದೆ ಮತ್ತು ಫಂಕ್ಷನ್ ನಡೀತಿದೆ, ಆ ವಿಡಿಯೋ ಎರಡು ಬ್ಲಾಗಲ್ಲಿ ಬರುತ್ತೆ. ಇನ್ನು ಇದು ಮೊದಲನೇ ಭಾಗ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ.
ಶ್ರೀಮತಿ ಪಾರ್ವತಮ್ಮ ರಾಜಕುಮಾರ್ ಅವರ ಮುಂದಾಳತ್ವದಲ್ಲಿ ಕನ್ನಡ ಚಲನಚಿತ್ರ ನಿರ್ಮಾಪಕರ ಹಿತರಕ್ಷಣೆಗಾಗಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘ ಸ್ಥಾಪನೆಯಾಯಿತು. ಅಂದು ಪ್ರಪ್ರಥಮ ಬಾರಿಗೆ ಸಂಘದ ಅಧ್ಯಕ್ಷರಾಗಿ ಶ್ರೀ ಎಚ್ ಎಂ ಕೆ ಮೂರ್ತಿಯವರು ಆಯ್ಕೆಯಾಗಿ ನಿರ್ಮಾಪಕರ ಏಳಿಗೆಗೆ ಶ್ರಮಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಶ್ರೀ ಬಿ ಎಂ ವೆಂಕಟೇಶ್, ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಶ್ರೀ ಸಿ ವಿ ಎಲ್ ಶಾಸ್ತ್ರಿ, ಎರಡು ಸಾವಿರದ ಒಂದರಲ್ಲಿ ಶ್ರೀ ಬಸಂತ್ ಕುಮಾರ್ ಪಾಟೀಲ್, ಎರಡು ಸಾವಿರದ ಐದರಲ್ಲಿ ಶ್ರೀ ಸಂದೇಶ್ ನಾಗರಾಜ್ರಂತಹ ಖ್ಯಾತ ನಿರ್ಮಾಪಕರು ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿ ಆಯಾ ಅಧ್ಯಕ್ಷರ ಕಟ್ಟಡದಲ್ಲೇ ಸಂಘದ ಕಚೇರಿಯ ಕೆಲಸ ಕಾರ್ಯಗಳನ್ನು ಮುಂದುವರಿಸಿಕೊಂಡು ಬರಲಾಯಿತು. ಆದರೆ ಕಲಾವಿದರ ಮತ್ತು ತಂತ್ರಜ್ಞರ ಸೂರಿಗೆ ದಾರಿ ಮಾಡಿಕೊಡುವ ನಿರ್ಮಾಪಕರಿಗೂ ಒಂದು ಸೂರು ಬೇಕು ಎಂದು ಎರಡು ಸಾವಿರದ ಎಂಟರಲ್ಲಿ ಅಧ್ಯಕ್ಷರಾದ ಶ್ರೀ ಕೆ ಸಿ ಎನ್ ಚಂದ್ರಶೇಖರ್ ಅವರು ನಮ್ಮ ನಿರ್ಮಾಪಕರಲ್ಲಿ ಒಬ್ಬರಾದ ಶ್ರೀ ಎಸ್ ವಿ ಬಾಬುರವರ ವೆಸ್ಟ್ ಆಫ್ ಕಾರ್ಡ್ ರಸ್ತೆಯ ಎಸ್ ವಿ ಟವರ್ಸ್ ಕಟ್ಟಡದಲ್ಲಿ ನಿರ್ಮಾಪಕರಾದ Shri C R Manohar, Shri D Suresh ಗೌಡ್ರು, ಶ್ರೀ ಎನ್ ಎಂ ಸುರೇಶ್, ಶ್ರೀ ರಜನಿ ಕುಮಾರ್, ಶ್ರೀಮತಿ ಜಯಮಾಲಾ, Shri M Govindu, Shri K A Suresh ಅವರ ಆರ್ಥಿಕ ಸಹಾಯದಿಂದ ಒಂದು ಮಹಡಿಯನ್ನು ಎರಡು ಸಾವಿರದ ಒಂಬತ್ತರಲ್ಲಿ ಭೋಗ್ಯಕ್ಕೆ ಪಡೆದು ಸುಮಾರು ಹದಿನೈದು ವರ್ಷಗಳ ಕಾಲ ಸಂಘದ ಕಚೇರಿಯನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬರಲಾಯಿತು. ಈಗಿನ ಹಾಲಿ ಶಾಸಕರಾಗಿರುವ ಶ್ರೀ ಮುನಿರತ್ನರವರು ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಶೇಷಾದ್ರಿಪುರಂನ ಗಾಂಧಿ ಭವನದ ಮುಂದೆ ಸಂಘದ ಸದಸ್ಯರ ಸ್ವಂತ ಹಣದಲ್ಲಿ ನಿವೇಶನವನ್ನು ಖರೀದಿಸಲಾಯಿತು. ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀ ಡಿ ಕೆ ರಾಮಕೃಷ್ಣರವರ ನೇತೃತ್ವದಲ್ಲಿ ಸಂಘದ ಕಟ್ಟಡ ನಿರ್ಮಿಸಲು ಮುಂದಾಗಿ ಒಂದು ಸಮಿತಿಯನ್ನು ರಚಿಸಲಾಯಿತು. ಆ ಸಮಿತಿಗೆ ಅಧ್ಯಕ್ಷರಾಗಿ ಶ್ರೀಯುತ ಸಾರಾ ಗೋವಿಂದು, ಸಂಚಾಲಕರಾಗಿ Shri N M Suresh, Shri A Ganesh ಹಾಗೂ ಶ್ರೀ ನಂದಿಹಾಳ್ರವರನ್ನು ನೇಮಿಸಿದರು. ಆಗಿನ ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದ ಶ್ರೀ ಬಿ ಎಸ್ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಗುದ್ದಲಿ ಪೂಜೆಯನ್ನು ನೆರವೇರಿಸಲಾಯಿತು. ಮುಂದೆ ನಿರ್ಮಾಪಕರಾದ ಶ್ರೀ ರಮೇಶ್ ರೆಡ್ಡಿಯವರು ಟೆಂಡರ್ ಮುಖಾಂತರ ಕಟ್ಟಡದ ನಿರ್ಮಾಣದ ಜವಾಬ್ದಾರಿಯನ್ನು ಪಡೆದುಕೊಂಡು ಶ್ರೀ ಡಿ ಕೆ ರಾಮಕೃಷ್ಣರವರ ಅಧ್ಯಕ್ಷತೆಯಲ್ಲಿ ಐದು ಅಂತಸ್ತಿನ ಕಟ್ಟಡವನ್ನು ನಿರ್ಮಿಸಲಾಯಿತು. ಈ ಕಟ್ಟಡಕ್ಕೆ ನಿರ್ಮಾಪಕರ ಸಂಘದ ಸದಸ್ಯರು ಬಹಳಷ್ಟು ಶ್ರಮಪಟ್ಟಿದ್ದಾರೆ ಹಾಗೂ ಹೊಂಬಾಳೆ ಫಿಲ್ಮ್ಸ್ನ ಶ್ರೀ ವಿಜಯ್ ಕಿರಗಂದೂರು ಹಾಗೂ Shrimati P G Padma R S Gowda ಅವರು ಆರ್ಥಿಕವಾಗಿ ಸಹಕರಿಸಿದರು. ವಿಶೇಷವಾಗಿ ಈ ಸಂದರ್ಭದಲ್ಲಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಮತ್ತು ಮಲ್ಲೇಶ್ವರಂ ಕೋಆಪರೇಟಿವ್ ಬ್ಯಾಂಕ್ನಿಂದ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಈಗಿನ ಅಧ್ಯಕ್ಷರಾದ ಶ್ರೀ ಎನ್ ಎಂ ಸುರೇಶ್ ಮುಖಾಂತರ ಆರ್ಥಿಕ ನೆರವು ಪಡೆದದನ್ನು ಸ್ಮರಿಸಲೇಬೇಕು. ಇದರ ಜೊತೆಗೆ Shri Kupendra Reddy, doctor Dayanand Pai, Shri K C N Chandrashekar, Shri H D Gangaraj, Shri C R Manohar, Shri Shilpa Srinivas ಅವರ ಆರ್ಥಿಕ ಸಹಾಯವನ್ನು ಮರೆಯುವಂತಿಲ್ಲ. ಎರಡು ಸಾವಿರದ ಇಪ್ಪತ್ತೆರಡರಿಂದ ಹಾಲಿ ಅಧ್ಯಕ್ಷರಾಗಿರುವ ಶ್ರೀ ಉಮೇಶ್ ಬಣಕಾರ್, ಉಪಾಧ್ಯಕ್ಷರಾದ ಶ್ರೀ ಎಂ ಜಿ ರಾಮಮೂರ್ತಿ, ನಿಕಟಪೂರ್ವ ಅಧ್ಯಕ್ಷರು ಹಾಗೂ ಗೌರವ ಕಾರ್ಯದರ್ಶಿಗಳಾದ ಶ್ರೀ ಡಿ ಕೆ ರಾಮಕೃಷ್ಣ, ಜಂಟಿ ಕಾರ್ಯದರ್ಶಿಗಳಾದ ಶ್ರೀ ರಮೇಶ್ ಯಾದವ್, ಖಜಾಂಚಿಗಳಾದ ಶ್ರೀ ಆರ್ ಎಸ್ ಗೌಡ್ರು ಹಾಗೂ ಎಲ್ಲ ಕಾರ್ಯಕಾರಿ ಸಮಿತಿಯ ಸದಸ್ಯರ ಸಹಕಾರದಿಂದ ಪ್ರಸ್ತುತ ಕಟ್ಟಡದ ಹೊರಾಂಗಣ ಹಾಗೂ ಒಳಾಂಗಣದ ವಿನ್ಯಾಸ ರೂಪಿಸಲಾಗಿದೆ. ನಿರ್ಮಾಪಕರ ಸಂಘದ ನೂತನ ಕಟ್ಟಡದ ನೆನಪಿಗಾಗಿ ತೊಂಬತ್ತು ವರ್ಷಗಳ ಕನ್ನಡ ಚಲನಚಿತ್ರ ನಿರ್ಮಾಪಕರ ಇತಿಹಾಸದ ಸಮಗ್ರ ಮಾಹಿತಿಯುಳ್ಳ ಸ್ಮರಣಾರ್ಥ ಸಂಚಿಕೆಯನ್ನು ಶ್ರೀ ಕೆ ಎಂ ವೀರೇಶ್ ಮುಂದಾಳತ್ವದಲ್ಲಿ ಪುಸ್ತಕ ರೂಪದಲ್ಲಿ ಹೊರತರಲಾಗುತ್ತಿದೆ. ಇಂದು ಮಾಜಿ ಅಧ್ಯಕ್ಷರ, ಪದಾಧಿಕಾರಿಗಳ, ಕಾರ್ಯಕಾರಿ ಸಮಿತಿಯವರ ಹಾಗೂ ಹಾಲಿ ಸಮಿತಿಯ ಸದಸ್ಯರ ಶ್ರಮದಿಂದ ನಮ್ಮ ಈ ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘದ ನೂತನ ಭವ್ಯವಾದ ಕಟ್ಟಡ ಇಂದು ನಮ್ಮೆಲ್ಲರ ಕಣ್ಣ ಮುಂದಿದೆ.
ವಿಡಿಯೋದಲ್ಲೂ ನೀವೇ ಇದ್ದೀರಾ ಸ್ವಾಮಿ, ಅಲ್ಲಿ ನೋಡಿದ್ವಿ.
ಹೌದಾ? ಹಾಂ ಹಾಂ. ನಮಃ ಸರ್ಪೇಭ್ಯೋ ಯೇ ಕೇ ಚ ಪೃಥ್ವೀಮನಾಯೇ ಅಂತರಿಕ್ಷೇ ದಿವಿತೇಭ್ಯಃ ಸರ್ಪೇಭ್ಯೋ ನಮಃ. ಶ್ರೀ ಮಹಾಗಣಪತಯೇ ನಮಃ.
ಹೇಳಿ ಸ್ವಾಮಿ.
ಶ್ರಿಯಾಂ ವರ್ಚಸ್ಯಮಾಯೇ ಧನಂ ಧಾನ್ಯಂ ಪಶುಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯು. ಆರೋಗ್ಯ ಭಾಗ್ಯ ಕೊಟ್ಟು ಸುಖವಾಗಿ ಕಾಪಾಡಲಿ ತಾಯಿ. ಪರವಾಗಿಲ್ಲ ಪರವಾಗಿಲ್ಲ. ಇಷ್ಟಕಾಮ್ಯಾರ್ಥದ ಅಮ್ಮ, ಇಷ್ಟಕಾಮ್ಯಾರ್ಥದ ಫಲ ಸಿದ್ಧಿರಸ್ತು. ಜೈ ಗುರುದೇವ ದತ್ತ ದತ್ತ. ಒಳ್ಳೇದಾಗಲಿ.
ನಾನು ಹೇಳ್ತೀನಿ ವೀಕ್ಷಕರೇ, ನಿರ್ಮಾಪಕರ ಸಂಘದ ಅಸೋಸಿಯೇಷನ್ ವತಿಯಿಂದ ನೂತನ ಕಟ್ಟಡ ನಿರ್ಮಾಣದ ಉದ್ಘಾಟನೆಯನ್ನು ಸಿ ಎಂ siddaramaiah ಅವರು, ಶಿವರಾಜ್ ಕುಮಾರ್ ಅವರು ಮಾಡಿದ್ರು. ಇವತ್ತು ಪೂಜೆ ನೆರವೇರಿದೆ ಇಲ್ಲಿ. ಇದು ನ್ಯೂ ಬಿಲ್ಡಿಂಗು. ಈ ಬಿಲ್ಡಿಂಗಲ್ಲಿ ಪೂಜೆ ಆಗಿದೆ. ಸ್ವಾಮಿಗಳು ಇದ್ದಾರೆ. ನಿಮ್ಮ ಬಗ್ಗೆ ಏನಾದರೂ ವಿಶ್ ಮಾಡಿ ವೀಕ್ಷಕರೇ.
ಆ, ಕನ್ನಡ ಕ- ಚಲನಚಿತ್ರ ಮಂಡಳಿ ಅವರಿಗೂ ಮತ್ತು ಪದಾಧಿಕಾರಿಗಳಿಗೂ ಆ, ದೇವರ ಆರೋಗ್ಯ ಭಾಗ್ಯ ಕೊಟ್ಟು ಸುಖವಾಗಿ ಕಾಪಾಡಲಿ. ನಾವು ಸುಮಾರು ಸಲಹೆಗಳಿಂದ ನಾನು ಇಲ್ಲಿ ಪೂಜೆ ಮಾಡಿಕೊಂಡು ಬರ್ತಾ ಇದ್ದೀನಿ. ಇದು ಇಲ್ಲಿವರೆಗೂ ಗುದ್ಲಿ ಪೂಜೆ ಮಾಡೋದ್ರಿಂದ ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ವಿಘ್ನಗಳು ಕೂಡ ಬರ್ದಿರ ತುಂಬ ಚೆನ್ನಾಗಿ ನಡೆಸಿದೆ.
ತಲೆ ಕಟ್ಟಾಗ್ಬಾರ್ದು.
ಈ ಜಾಗ ಪ್ರಶಸ್ತವಾಗಿದೆ. ಗ- ಬೆಂಗಳೂರ ಮಹಾನಗರದ ಮಧ್ಯಭಾಗದಲ್ಲಿರೋದ್ರಿಂದ ಇಲ್ಲಿಗೆ ಬೇಕಾದಂಥ ಸಲಕರಣೆಗಳು, ಸೌಕರ್ಯಗಳು ಅತಿ ಶೀಘ್ರವಾಗಿ ಎಲ್ರಿಗೂ ಸಿಕ್ಕಿ ನಿಮ್ಮ ಮನಸ್ಸಿನಲ್ಲಿ ಏನೇನಿದೆಯೋ ಅದು ಶೀಘ್ರವಾಗಿ ನಡೀಲಿ ಅಂತೇಳಿ ಆ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ. ದೇವರ ಅನುಗ್ರಹನೂ ಆಗಿದೆ. ಇಲ್ಲಿಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಬಂದು ದೇವರಿಗೆ ಕೃಪೆಗೆ ಬಂದಿರೋರಿಗೂ ಒಳ್ಳೆ ರೀತಿಯಾದಂಥ ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ಮುಖ್ಯವಾಗಿ ನೆಮ್ಮದಿ ಅನ್ನೋದು ಕೊಟ್ಟು ಕಾಪಾಡಲಿ ಅಂತೇಳಿ ಆ ಪರಮಾತ್ಮನ ಪ್ರಾರ್ಥನೆ.
ಎಲ್ಲರಿಗೂ ಕನ್ನಡ ಚಲನಚಿತ್ರ ಮಂಡಳಿ ಹಾಗೂ ನಿರ್ಮಾಪಕರ ಸಂಘ, ಕಲಾವಿದರ ಸಂಘ ಎಲ್ಲ ಕಾಪಿರೈಟ್ ಬರುತ್ತೆ.
ಶುಭಾಶಯ.
ವೀಕ್ಷಕರೇ, ಇವತ್ತು ನಾನು ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘದ ನೂತನ ಉದ್ಘಾಟನಾ ಸಮಾರಂಭದಲ್ಲಿ ಇವತ್ತು ನಾನು ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘದ ನೂತನ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿದೆ. ಸಿ ಎಂ siddaramaiah ಅವರು, ಶಿವರಾಜ್ ಕುಮಾರ್ ಅವರು, ಹಾಗೆ ನಟ ಜಗ್ಗೇಶ್ ಅವರು ಸಹ ಬಂದಿದ್ರು. ಇಲ್ಲಿ ಪೂಜೆ ನೆರವೇರ್ತು. ಇವಾಗ ತಾನೇ ಇನಾಗ್ರೇಷನ್ ಮಾಡಿದ್ರು. ಈಗ ಬನ್ನಿ ಮೇಡಮ್, ಹೀಗೆ ಬನ್ನಿ. ಹೊಂಬಾಳೆ ಫಿಲಮ್ಸ್ ಅವರು ಮತ್ತೆ ಪದ್ಮಜ ಮೇಡಮ್ ಅವರು ಇದಕ್ಕೆ ಸ್ಪಾನ್ಸರ್ಶಿಪ್ ಮಾಡಿದ್ದಾರೆ. ತುಂಬಾ ಜನ ಮಾಡಿದ್ದಾರೆ. ಹಾಗೇನೆ ಇಲ್ಲಿ ಪೂಜೆ ನೆರವೇರಿದೆ, ಪೂಜೆ ನೆರವೇರಿದೆ. ತೋರಿಸಿ ಮೇಡಮ್, ಎಲ್ಲೋ ಕರ್ನಾಟಕ ಚಲನಚಿತ್ರ ನಿರ್ಮಾಪಕರ ಸಂಘದ ಲೋಗೋ ಇದು, ಆಫೀಸು. ಇಲ್ಲಿ ಒಂದು ರೂಮ್ ಇದೆ, ಇಲ್ಲಿ ಒಂದು ರೂಮ್ ಇದೆ. ಇದು ಕಾನ್ಫರೆನ್ಸ್ ಹಾಲು ವೀಕ್ಷಕರೇ, ಇದು ಕಾನ್ಫರೆನ್ಸ್ ಹಾಲು. ಫಂಕ್ಷನ್ ನಡೀತಾ ಇದೆ, ಕೆಳಗಡೆ ಹೋಗ್ಬೇಕು. ಕಾನ್ಫರೆನ್ಸ್ ಹಾಲ್ ಹೇಗಿದೆ ನೋಡಿ. ಹಾಗೆ ನೆಕ್ಸ್ಟ್ ತೋರಿಸ್ತೀನಿ ಬನ್ನಿ. ಮೂರ್ ಫ್ಲೋರ್ ಇದೆ, ಮೂರ್ ಫ್ಲೋರ್ ಅಲ್ಲಿ
ಇಲ್ಲ ಇಲ್ಲ ನಾವು
ಇಲ್ಲಿ ಒಂದು ಕ್ಯಾಬಿನ್ ಇದೆ ಅಷ್ಟೇ.
ಎಷ್ಟೊತ್ತಿಗೆ ಬಂದ್ರಿ?
ಸೊ ಇಲ್ಲಿ ಒಂದು ಕ್ಯಾಬಿನ್ ಇದೆ.
ಐದು ಗಂಟೆಗೆ ಹೊರಟ್ರಿ ನಾವು.
ತುಂಬಾ
ಮನೆ ಹೊರಟೆ.
ಬರ್ತಾರೆ.
ಏನೆಲ್ಲ ಕಂಗ್ರ್ಯಾಚುಲೇಷನ್ಸ್. ಇದು ಬಹಳ ಇಂಪಾರ್ಟೆಂಟ್ ಆಗಿತ್ತು. ಉಮೇಶ್ ಬಣಕರ್ ಅವರ ಟೈಮಲ್ಲಿ ಇದಾಗಿರೋದು ಬಹಳ ಸಂತೋಷಕರ ಸುದ್ದಿ. This shows the growth of producer association and producers. ಅವರ ಕಾಳಜಿಗಳನ್ನು ಬಹಳ ಮನಸ್ಸಲ್ಲಿ ಇಟ್ಕೊಂಡು ಮಾಡಿರುವಂಥ ಕಟ್ಟಡ. ಎಲ್ಲರ ಪರವಾಗಿ ಉಮೇಶ್ ಬಣಕರ್ ಅವರ ತಂಡಕ್ಕೆ ನಮ್ಮ ಧನ್ಯವಾದಗಳು. Thank you very much.
Thank you madam.
ಇಲ್ಲ.
ಇಲ್ಲೊಂದು ಕ್ಯಾಬಿನ್ ಇದೆ.
ಹಾಂ, ಇಲ್ಲ, ಅಲ್ಲೊಂದು ಕ್ಯಾಬಿನ್, ಇಲ್ಲೊಂದು ಕ್ಯಾಬಿನ್.
ಬನ್ನಿ ಬನ್ನಿ, ಸಾಕು ಸಾಕು, ಇಷ್ಟೇ ಸಾಕು. ಇಲ್ಲೊಂದು ಕ್ಯಾಬಿನ್ ಇದೆ ಫ್ರೆಂಡ್ಸ್. ನೀವು ಇದರದ್ದು ನಿಧಾನ. ಇಲ್ಲಿ ಹೋಮ ಪೂಜೆ ಎಲ್ಲ ನಡೆದಿದೆ. ನೋಡಿ, ಇಲ್ಲಿ ತೋರಿಸಿ ಸರ್. ವಾಸ್ತು ರೂಮ್ ಅನ್ಸುತ್ತೆ, ಇಲ್ಲಿ ಪೂಜೆ ಮಾಡಿದ್ದಾರೆ. ವಾಸ್ತು ರೂಮ್ ಅನ್ಸುತ್ತೆ. ಬನ್ನಿ, ಹೀಗೆ ಬನ್ನಿ. ಗಣೇಶ್ ಸರ್ ನಮಸ್ತೆ. ಹ್ಞೂ.
ವಿಡಿಯೋನಾ?
ಹ್ಞೂ, ವಿಡಿಯೋನೇ ಇರಲಿ ಸರ್. ಗಣೇಶ್ ಸರ್.
ಹೇಳಿ ಮೇಡಮ್.
ನಮಸ್ಕಾರ, ನಾನು ನಿಮ್ಮೆಲ್ಲರ ನೆಚ್ಚಿನ ಕಲಾವಿದೆ ಪುಷ್ಪಾ ಸ್ವಾಮಿ ಮತ್ತು ನಿರ್ಮಾಪಕರು.
ಜೋರಾಗಿ ಹೇಳಿ.
ಈ ದಿನ ನಮ್ಮ ನಿರ್ಮಾಪಕರ ಒಂದು ಸ್ವಂತ ಕಟ್ಟಡ ಉದ್ಘಾಟನೆ ಆಗಿದೆ. ತುಂಬ ಖುಷಿ ಅನಿಸ್ತಾ ಇದೆ. ನಾನು ಒಬ್ಬ ನಿರ್ಮಾಪಕ ಆಗಿರೋದ್ರಿಂದ ನಾನು ಇದರಲ್ಲಿ ಒಬ್ಬ ಪಾಲ್ದಾರಳು ಅಂತ ತುಂಬಾ ಖುಷಿ ಆಗ್ತಾ ಇದೆ. ನಮ್ಮದೇ ಆದಂಥ ಒಂದು ಕಟ್ಟಡ ಬಂದಿದೆ. ಇದಕ್ಕೆ ಸಹಕರಿಸಿದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು. ನಮ್ಮ ನಿರ್ಮಾಪಕರ ಸಂಘಕ್ಕೆ ಶುಭವಾಗಲಿ ಅಂತ ಕೋರ್ಕೋತೇನೆ. ನಮ್ಮ ಎಲ್ಲ ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘಕ್ಕೆ ಸಂಘ ಯಶಸ್ವಿಯಾಗಲಿ, ಎಲ್ಲರಿಗೂ ಶುಭವಾಗಲಿ ಅಂತ ಈ ಮೂಲಕ ಕೋರ್ಕೊತಾ ಇದ್ದೇನೆ.
Thank you madam. ನೀವೇ ಹೇಳಿ. ಸ್ಟಾರ್ಟ್.
ನಾನು
ಹ್ಞೂ.
ಕನ್ನಡದ ಎಲ್ಲರ ಪ್ರೀತಿಯ ಹಾಸ್ಯ ನಟ ಜೂನಿಯರ್ ನರಸಿಂಹ.
ಹ್ಞೂ.
ಎಲ್ಲರಿಗೂ ನಮಸ್ಕಾರ. ಇಂದು ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘದ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭ ನೆರವೇರಿತು.
ಹ್ಞೂ.
ಇದರ ಉದ್ಘಾಟನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ನೆರವೇರಿಸಿದರು. ಈ ಎಲ್ಲ ನಿರ್ಮಾಪಕರು ನಮಗೆ ಅನ್ನದಾತರು. ಅವರಿಗೆ ಎಲ್ಲರೂ ಒಳ್ಳೆಯದಾಗಲಿ, ಶುಭವಾಗಲಿ, ಕನ್ನಡ ಚಿತ್ರರಂಗಕ್ಕೆ ಒಳಿತಾಗಲಿ ಎಂದು ಹಾರೈಸುತ್ತೇನೆ.
Thank you sir. ನೋಡಿ ಹೇಗೆ ಡೆಕೋರೇಷನ್ ಆಗಿದೆ.
ವಿಡಿಯೋ ನೋಡಿದ್ರಲ್ಲ ವೀಕ್ಷಕರೇ, ಫುಲ್ಲು ನಾಲ್ಕು ಫ್ಲೋರ್ ಬಿಲ್ಡಿಂಗಲ್ಲಿ ಇದೆ. ಇಲ್ಲಿ ಕೆಳಗಡೆ ಪ್ರೋಗ್ರಾಮ್ ನಡೀತಾ ಇತ್ತು, ಅದ್ರ ವಾಯ್ಸು ಕೇಳಿಸ್ತಾ ಇತ್ತು, ಆದರೂ ವಿಡಿಯೋ ಮಾಡ್ಕೊಂಡಿದ್ದೀವಿ. ಇದು ಬಿಲ್ಡಿಂಗ್ ಫ್ರಂಟ್ ಲುಕ್ ಈ ಥರ ಇದೆ. ಇಲ್ಲಿ ಒಳಗಡೆ ಸ್ಪೀಚ್ ಎಲ್ಲ ನಡೀತಾ ಇತ್ತು, ನಾನು ವಿಡಿಯೋ ಮಾಡಿದ್ದೀನಿ. ನೆಕ್ಸ್ಟ್ ಪಾರ್ಟಲ್ಲಿ ಇನ್ನೂ ಎರಡು ಪಾರ್ಟ್ ಇದೆ. ಶಿವಣ್ಣ ಮತ್ತು ಸಿದ್ದರಾಮಯ್ಯರು ಏನು ಹೇಳಿದ್ರು ಅಂತ ಹೇಳ್ಬಿಟ್ಟು ನೋಡಿ, ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ನೆಕ್ಸ್ಟ್ ವಿಡಿಯೋನು ನೋಡೋದು ಮರಿಬೇಡಿ. ಕಾಮೆಂಟಲ್ಲಿ ತಿಳಿಸಿ ಏನನ್ನಿಸ್ತು.